ನಿನಗಾಗಿ ರಚನಾ ಜೀವ ಮದುವೆ ಗುಟ್ಟಾಗಿದ್ದ ಫೋನ್ನಲ್ಲಿ ಬಯಲಾದ್ರೆ ಏನು ಎಂಬ ಪ್ರಶ್ನೆ ಹುಟ್ಟಿಕೊಂಡಿದೆ. ನಿನಗಾಗಿ ಧಾರಾವಾಹಿಯಲ್ಲಿ ಜೀವ ಹಾಗೂ ರಚನಾ ದೊಡ್ಡ ಮಟ್ಟದ ರಿಸ್ಕ್ ಅನ್ನೇ ತೆಗೆದುಕೊಳ್ಳುತ್ತಿದ್ದಾರೆ. ರಚನಾಗೆ ಸೈಕೋ ಅಶ್ವಿನ್ನಿಂದ ತಪ್ಪಿಸಿಕೊಳ್ಳಬೇಕಿತ್ತು, ಜೀವಾಗೆ ತನ್ನ ಮಗಳನ್ನು ಕಾಪಾಡಿಕೊಳ್ಳಬೇಕಿತ್ತು. ಆದರೆ ಈ ಎರಡು ಅಸಾಧ್ಯವಾಗಿತ್ತು. ಎರಡನ್ನು ಸಾಧ್ಯವಾಗಿಸಿದ್ದು ಮಾತ್ರ ಶಾಕಿಂಗ್ ಆಗಿಸಿತ್ತು. ರಚನಾ ತನಗೂ ಜೀವಾಗೂ ಮದುವೆಯಾಗಿದೆ ಎಂದು ತಾಳಿ ಹಾಕಿಕೊಂಡು ಕೋರ್ಟ್ಗೆ ಬಂದಳು. ಅಂದಿನಿಂದ ವಜ್ರೇಶ್ವರಿ ಮನಸ್ಸಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ. ಮಗಳನ್ನು ಜೀವನದಿಂದ ದೂರ ಮಾಡುವುದಕ್ಕೆ ಹಾರ್ಟ್ ಅಟ್ಯಾಕ್ ಎಂಬ ಡ್ರಾಮಾ ಮಾಡಿದಳು. ಆ ಡ್ರಾಮಾ ಜೀವನಿಗೆ ಗೊತ್ತಾದ್ಮೇಲೆ ರಚನೆ ಮನೆಗೆ ಬಂದ. ಈಗ ಜೀವ ರಚನಾ ನಾಟಕ ನೋಡಿ ಇಬ್ಬರಿಗೂ ಮತ್ತೊಮ್ಮೆ ಮದುವೆ ಮಾಡುವುದಕ್ಕೆ ಪ್ಲಾನ್ ನಡೆದಿದೆ. ಈ ಮದುವೆ ಸಮಯದಲ್ಲಿ ಮನೋಹರ್ ಪ್ಲಾನ್ ಕಂಡು ವೀಕ್ಷಕರು ಬಿದ್ದು ಬಿದ್ದು ನಕ್ಕಿದ್ದಾರೆ. ಮೊದಲ ಪ್ಲಾನ್ ವರ್ಕ್ ಆಗ್ತಿಲ್ಲ, ಎರಡನೇ ಪ್ಲಾನ್ ಅನ್ನು ಶುರು ಮಾಡಿದ ವಜ್ರೇಶ್ವರಿ. ವಜ್ರೇಶ್ವರಿ ಹಾಗೂ ಜೀವನ ಮಾವನಿಗೆ ಈ ಮದುವೆ ನಡೆದಿಲ್ಲ ಎಂಬ ದೊಡ್ಡ ಅನುಮಾನವಿದ್ದೇ ಇದೆ. ಅದನ್ನ ಸಾಬೀತುಪಡಿಸಿದರೆ ಜೈಲು ಶಿಕ್ಷೆ ಆಗುತ್ತೆ ಎಂದೇ ನಂಬಿರುವ ಕಾರಣ ಜೀವನನ್ನ ಸಿಕ್ಕಿ ಹಾಕಿಸುವ ಎಲ್ಲಾ ಪ್ಲಾನ್ ನಡೆಯುತ್ತಾ ಇದೆ. ಲಾಯರ್ ಮುಂದೆ ತಾಳಿ ಕಟ್ಟಿಸುವ ಶಾಸ್ತ್ರ ನಡೆಯುತ್ತಿದ್ದು, ಮನೋಹರ್ ಹಾಗೂ ಜೀವನ್ ಸೇರಿ ಮಾಡಿದ ಪ್ಲಾನ್ ಫ್ಲಾಪ್ ಆಗಿದೆ. ಇದರಿಂದ ವಜ್ರೇಶ್ವರಿ ಟೀಮ್ ಫುಲ್ ಖುಷಿಯಾಗಿದೆ. ತಾಳಿ ಕಟ್ಟಲು ಬಲವಂತಪಡಿಸಿದರು ಮನೆಯವರು. ಅತ್ತ ಪ್ಲಾನ್ ವರ್ಕ್ ಆಗ್ತಿಲ್ಲ, ಇತ್ತ ಮನೆಯವರಿಂದ ಒತ್ತಡ ಕಡಿಮೆಯಾಗುತ್ತಿಲ್ಲ. ಏನು ಮಾಡಬೇಕೆಂದು ತೋಚದೆ ಜೀವ ಹಾಗೂ ರಚನಾ ನಾಟಕ ಶುರು ಮಾಡಿದ್ದಾರೆ. ಅದು ಹಾಗೆ ಇದು ಹೀಗೆ, ಎಲ್ಲರೂ ಆಶೀರ್ವಾದ ಮಾಡಿ ಅಂತೆಲ್ಲ ಏನೇನೋ ಮಾತಾಡ್ತಾ ಇದ್ರು. ಮೊದಲ ಕಟ್ಟಯ್ಯ ತೀನ ಅಂತ ಮನೆಯವರಿಂದ ಮಾತು, ಜೀವನ ಮಗಳು ಕೃಷ್ಣಾಳಿಂದನೂ ಅದಕ್ಕೆ ಸಮ್ಮತಿ ಇತ್ತು. ಆದ್ರೆ ಈ ಸಮಯದಲ್ಲಿ ಜೀವನಿಗೆ ಧೈರ್ಯ ತುಂಬಿದ ಮನೋಹರ್ ತನ್ನ ಎರಡನೇ ಪ್ಲಾನ್ ಅನ್ನು ಸಕ್ಸಸ್ ಮಾಡಿದ. ಜೀವನ ಪಕ್ಕ ನಿಂತಿದ್ದವನು ನಿಹಾರಿಕಾ ಹಿಂದೆ ಹೋಗಿ ನಿಂತ. ಇತ್ತ ಲಾಯರ್ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ರು. ಇನ್ನೇ ಇನ್ನೇನು ತಾಳಿ ಕಟ್ಟುವುದಕ್ಕೆ ಒತ್ತಡ ಶುರುವಾಗುತ್ತಿದ್ದಂತೆ ಮನೋಹರ್ ನಿಹಾರಿಕಾಳನ್ನ ತಳ್ಳಿದ. ವಜ್ರೇಶ್ವರಿ ಹೋಗಿ ಕುಂಕುಮದ ಮೇಲೆ ಬಿದ್ದಳು. ಲಾಯರ್ ಮಾಡುತ್ತಿದ್ದ ವಿಡಿಯೋ ನೇರವಾಗಿ ವಜ್ರೇಶ್ವರಿ ಕಡೆಗೆ ಫೋಕಸ್ ಆಯ್ತು. ಎಲ್ಲರೂ ವಜ್ರೇಶ್ವರಿ ಬಿದ್ದು ಬಿಟ್ಟಳಲ್ಲ ಎಂದುಕೊಳ್ಳುವಾಗಲೇ ಮನೋಹರ್ ಸೂಚನೆ ನೀಡಿದ. ರಚನಾ ಮತ್ತೆ ಅವಳೇ ತಾಳಿ ಹಾಕಿಕೊಂಡಳು. ಆದ್ರೆ ಈ ಎಪಿಸೋಡ್ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ನಗು ತರಿಸಿದೆ. ಆದ್ರೆ ಕಾಮಿಡಿ ಏನು ಅಂದ್ರೆ, ಆನಂದ್ ಫೋನ್ ಮತ್ತೊಂದು ಕಡೆ ರೆಕಾರ್ಡ್ ಆಗ್ತಾ ಇದೆ. ಅದರಿಂದ ಜೀವನ ಗುಟ್ಟು ರಟ್ಟಾಗಿ ಜೀವನ ಗುಟ್ಟು ರಟ್ಟಾಗಿ ಬಿಟ್ರೆ ಎಂಬ ಭಯ ಕಾಡುತ್ತಿದೆ. ಹೀಗಾಗಿ ವೀಕ್ಷಕರೆಲ್ಲ ನಿರ್ದೇಶಕರಿಗೆ ಮನವಿ ಮಾಡಿದ್ದಾರೆ, ಆನಂದ್ ಫೋನಲ್ಲಿ ರೆಕಾರ್ಡ್ ಆಗದೇ ಇರಲಿ ಅಂತಂದು ವೀಕ್ಷಕರು ನಿರ್ದೇಶಕರಲ್ಲಿ ಮನವಿ ಮಾಡ್ತಿದ್ದಾರೆ. ಮುಂದೆ ಏನಾಗುತ್ತೆ ಈ ಇವರ ನಾಟಕ ಬಯಲಾಗುತ್ತಾ ಇಲ್ವಾ ಅನ್ನೋದನ್ನ ನಿರ್ದೇಶಕರು ಈ ಧಾರಾವಾಹಿಯನ್ನ ತುಂಬಾ ಕುತೂಹಲವಾಗಿ, ಚೆನ್ನಾಗಿ ಅಚ್ಚುಕಟ್ಟಾಗಿ ಕಥೆಯನ್ನ ಹೆಣೆಯುತ್ತಾ ಬಂದಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ವೀಕ್ಷಕರು ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಿಸಿ.